ಓಂ ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರು ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಶ್ರೀ ಗುರುಂ ಧ್ಯಾತ್ವಾ ಸಾಯೀಶ್ವರಾಯ ವಿದ್ಮಹೆ ಸತ್ಯದೇವಾಯ ಧೀಮಹೆ ತನ್ನ ಸರ್ವ ಪ್ರಚೋದಯಾತ್. ಶ್ರೀ ಗುರುಭ್ಯೋ ನಮಃ. ಆತ್ಮೀಯ ಸಾಯಿ ಸ್ಮೃತಿ ವೀಕ್ಷಕ ಬಾಂಧವರಿಗೆ ಸಪ್ರೇಮ ಸಾಯಿರಾಮ್. ಆತ್ಮೀಯರೇ, ಈ ದಿನ ವಿಶ್ವವಸುನಾಮ ಸಂವತ್ಸರದ ದಕ್ಷಿಣಾಯಣ ಶರದೃತು ಆಶ್ವಯುಜ ಶುಕ್ಲ ಚೌತಿ ಆಗಿರ್ತದೆ. ಆತ್ಮೀಯರೇ, ಅಂದರೆ ಪಂಚಾಂಗ ಹೇಳಬೇಕಾದಾಗ ವಾರ ಗುರುವಾರ ಆಗಿರ್ತದೆ, ತಿಥಿ ಚೌತಿ ಆಗಿರ್ತದೆ. ಮಾರನೇ ದಿನ ಬೆಳಗ್ಗೆ 5:57ರವರೆಗೂ ಚೌತಿ ಇರ್ತದೆ. ನಕ್ಷತ್ರ ಸ್ವಾತಿ ನಕ್ಷತ್ರ ಆಗಿರ್ತದೆ. ಯೋಗ ಬಂದು ವೈಧೃತಿ ಆಗಿರ್ತದೆ. ಆತ್ಮೀಯರೇ, ಕರಣ ಬಂದು ವಣಿಕ್ಕಾಗಿರ್ತದೆ. ಇದು ಪಂಚಾಂಗ. ಅದರಲ್ಲಿ ಈ ದಿನ ಶರನ್ನವರಾತ್ರಿಯ ನಾಲ್ಕನೇ ದಿನ. ಈ ದಿನ ಕೂಷ್ಮಾಂಡ ದೇವಿಯ ಪ್ರಾರ್ಥನೆ ಮಾಡಬೇಕು. ಆಯಮ್ಮನಿಗೆ ಮಾಮೂಲಿಯಾಗಿ ಹೇಳಿದ್ದೀನಲ್ಲ, ಕಲಶದಲ್ಲಿ ಇನ್ನೊಂದು ಹಿಡಿ ಅಕ್ಕಿ ಹಾಕಿ ಮತ್ತೆ ಪುನಃ ಕಲಶ ಸ್ಥಾಪನೆ ಮಾಡಿ ಆಯಮ್ಮನನ್ನು ಪ್ರಾರ್ಥಿಸಿ ಆಯಮ್ಮನಿಗೆ ಕಡುನೀಲಿ ಬಣ್ಣದ ವಸ್ತ್ರವನ್ನು ಧಾರಣೆ ಮಾಡಿ ಮಾಲ್ಪುವ ಅಂತಕ್ಕಂತಹ ಒಂದು ಭಕ್ಷ್ಯನ ಆಯಮ್ಮನಿಗೆ ನೈವೇದ್ಯ ಮಾಡಬೇಕು. ಮಾಲ್ಪುವ ಅಂದ್ರೇನು ಅಂತ ನಾನು ನಿನ್ನೆ ಹೇಳಿದ್ದೀನಿ, ನಿನ್ನೆ ಜ್ಯೋತಿಷ್ಯ ಶಾಸ್ತ್ರದ ಹೇಳುವಾಗ ಹೇಳಿದ್ದೀನಿ. ಮಾಲ್ಪುವನ್ನು ತಯಾರು ಮಾಡಿ ಆಯಮ್ಮನಿಗೆ ನೈವೇದ್ಯ ಮಾಡಬೇಕು. ಇನ್ನು ದ್ವಾದಶ ರಾಶಿಗಳ ಗೋಚಾರಕ್ಕೆ ಬಂದರೆ ಮೇಷರಾಶಿಯವರಿಗೆ ಗುರುಬಲ ಇದೆ. ಗುರುಬಲ ಜೊತೆಯಲ್ಲಿ ಶನಿ ಹಿಂದೆ ಇದ್ದಾನೆ 12ನೇ ಸ್ಥಾನದಲ್ಲಿ. ಈ ದಿನ ದೈವಾನುಗ್ರಹದಿಂದ ಹಿಡಿದ ಕೆಲಸಗಳಲ್ಲಿ ಜಯ, ಹಣಕಾಸಿನ ಪರಿಸ್ಥಿತಿಯಲ್ಲಿ ಸುಧಾರಣೆ, ಆರೋಗ್ಯದಲ್ಲಿ ಉತ್ತಮವಾದ ಚೇತರಿಕೆ, ದಿನಬಳಕೆಯ ವಸ್ತುಗಳ ವ್ಯಾಪಾರಸ್ಥರಿಗೆ ಈ ದಿನ ಶುಭಕರವಾಗಿರ್ತದೆ, ಲಾಭದಾಯಕವಾಗಿರ್ತದೆ. ಆದ್ಮೇಲೆ ನೀವು ಮಹಾಗಣಪತಿಯನ್ನು ಧ್ಯಾನ ಮಾಡಿ. ಒಂದು ನಿಮ್ಮ ಅದೃಷ್ಟದ ಸಂಖ್ಯೆ ಪೂರ್ವ ದಿಕ್ಕಿನಲ್ಲಿ ನಿಮ್ಮ ಇಷ್ಟಕಾಮ್ಯಗಳು ನೆರವೇರ್ತದೆ. ಬಿಳಿ ಬಣ್ಣದ ಬಟ್ಟೆ ಧರಿಸಿದ್ರೆ ಈಗ ನಿಮಗೆ ಒಳ್ಳೇದಾಗ್ತದೆ ಆದ್ಮೇಲೆ. ಅದೇ ರೀತಿಯಲ್ಲಿ ವೃಷಭ ರಾಶಿಯವರು ಏನು ಉದ್ಯಮ, ವೃಷಭ ರಾಶಿಯವ್ರಿಗೆ ಏನಪ್ಪ ಅಂದರೆ ಉದ್ಯಮದಲ್ಲಿ ಬಡ್ತಿ, ನೀವು ಮಾಡ್ತಕ್ಕಂಥ ಕೆಲಸ ನಿಮಗೆ ಬಡ್ತಿ ಸಿಕ್ಕತ್ತೆ. ಕೆಲಸ ಕಾರ್ಯಗಳಲ್ಲಿ ಅನುಕೂಲ, ಹಣಕಾಸು ನಿರ್ವಹಣೆಯಲ್ಲಿ ಸ್ಥಿರತೆ, ಬಂಧುವರ್ಗದಲ್ಲಿ ಉತ್ತಮ ಬಾಂಧವ್ಯ, ಹಾಲಿನ ಉತ್ಪನ್ನಗಳ ವ್ಯಾಪಾರ ಮಾಡ್ತಕ್ಕಂಥವರು ಹೆಚ್ಚಿನ ಲಾಭವನ್ನು ಪಡ್ತಾರೆ. ಶಾರದಾದೇವಿಯನ್ನು ಧ್ಯಾನಿಸಿ. ಅದೇ ರೀತಿಯಲ್ಲಿ ದಕ್ಷಿಣ ದಿಕ್ಕು ನಿಮ್ಮ ಉತ್ತಮ ದಿಕ್ಕಾಗಿರ್ತದೆ. ಮೂರನೆಯ ನಂಬರು ನಿಮ್ಮ ಅದೃಷ್ಟದ ಸಂಖ್ಯೆ ಆಗಿರ್ತದೆ. ಬಣ್ಣ ನೀಲಿ ನಿಮ್ಮ ಇಷ್ಟಕಾಮ್ಯ ಬಣ್ಣ ಆಗಿರ್ತದೆ ಆದ್ಮೇಲೆ. ಅದೇ ರೀತಿಯಲ್ಲಿ ಮಿಥುನ ರಾಶಿಯವರಿಗೆ ರಾಜಕೀಯ ಕ್ಷೇತ್ರದಲ್ಲಿ ಸಮಸ್ಯೆಗಳಿಗೆ ಸಿಲುಕುವ ಸಂಭವ. ಸುಮ್ಮನೆ ಏನೋ ಮಾತಾಡೋಕ್ಕೆ ಹೋಗಿ ನೀವು ರಾಜಕೀಯದ ಬಗ್ಗೆ ಸುಮ್ಮನೆ ಸಮಸ್ಯೆಗಳು ಸಿಕ್ಕಾಕಿರ್ತಕ್ಕಂಥ ಕಾರಣ ಇದೆ. ಭೂ ವ್ಯವಹಾರಗಳಲ್ಲಿ ಜಯ. ಈ ರಿಯಲ್ ಎಸ್ಟೇಟ್ ವ್ಯಾಪಾರ ಮಾಡ್ತಾರೆ ನೋಡಿ, ಅವರಿಗೆ ಉತ್ತಮವಾದ ದಿನ, ಅವರಿಗೆ ಒಳ್ಳೆ ಗಿರಾಕಿ ಸಿಗ್ತದೆ, ಜನಗಳು ಒಳ್ಳೊಳ್ಳೆಯವರ ಒಂದು ಕಾಂಟ್ಯಾಕ್ಟ್ ಸಿಗ್ತದೆ, ಶುಭಕರವಾಗಿರ್ತದೆ. ಅದೇ ರೀತಿಯಲ್ಲಿ ಅವರಿಗೆ ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಯ ಸಹ ಆಗ್ತದೆ. ಈ ದಿನ ಶ್ರೀ ನೃಸಿಂಹ ಸ್ತೋತ್ರ ಧ್ಯಾನಿಸಿ. 5 ಅಂತಕ್ಕಂಥದ್ದು ನಿಮ್ಮ ಉತ್ತಮ ಬಣ್ಣ ಆಗಿರ್ತದೆ. ಪಶ್ಚಿಮ ದಿಕ್ಕಿನಲ್ಲಿ ನಿಮ್ಮ ಕಾರ್ಯಗಳು ನೆರವೇರ್ತದೆ. ಅದೇ ರೀತಿಯಲ್ಲಿ ಹಸಿರು ಬಣ್ಣ ಅಂತಕ್ಕಂಥದ್ದು ನಿಮ್ಮ ಇಷ್ಟಕಾಮ್ಯದ ಬಣ್ಣ ಆಗಿರುತ್ತೆ ಆತ್ಮೀಯರೇ. ಅದಲ್ಲದೆ ಮುಂದಕ್ಕೆ ಬರ್ತಾ ಇರುವಾಗ ಕಟಕ ರಾಶಿ. ಈ ಕಟಕ ರಾಶಿಯವರಿಗೆ ಮಿಥುನವಾದ ಮೇಲೆ ಕಟಕ ರಾಶಿ. ಪಿತ್ರಾರ್ಜಿತ ಆಸ್ತಿಯಲ್ಲಿ ಗೊಂದಲಗಳು, ಆ ಗೊಂದಲಗಳೇನಿತ್ತು ಅದೆಲ್ಲ ಬಗೆಹರಿದೋಗುತ್ತೆ. ಮತ್ತು ನಿಮಗೆ ಪ್ರಯಾಣದಲ್ಲಿ ಶುಭವಿದೆ. ಯಾವುದೋ ಎಲ್ಲೋ ಹೋಗ್ಬೇಕು ಅಂದ್ಕೊಂಡಿದ್ದೀರಿ, ಪ್ರಯಾಣದಲ್ಲಿ ಶುಭವಿದೆ. ಅದೇ ರೀತಿಯಲ್ಲಿ ಬಂಧುಗಳಿಂದ ಶುಭ ಹಾರೈಕೆ ಆಗ್ತದೆ. ಈ ದಿನ ಅಧಿಕವಾದ ಖರ್ಚು ಸಹ ಇರ್ತದೆ. ನೀವು ಶ್ರೀರಾಮಚಂದ್ರನ ಧ್ಯಾನ ಮಾಡಿ, ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ಅಂತ ಹೇಳಿ ಪ್ರಾರ್ಥನೆ ಮಾಡಿ. 4 ನಿಮ್ಮ ಅದೃಷ್ಟ ಸಂಖ್ಯೆ. ನಿವೃತ್ತಿ ದಿಕ್ಕಿನಲ್ಲಿ ನಿಮ್ಮ ಇಷ್ಟ ಕಾಮಿಗಳು ನೆರವೇರ್ತದೆ ಆದ್ಮೇಲೆ ಹಳದಿ ಬಣ್ಣ ಬಳಸಿ. ಈಗ ಸಿಂಹರಾಶಿಯವರು, ಈ ಸಿಂಹರಾಶಿಯವರಿಗೆ ಇವತ್ತು ಕೆಲಸದಲ್ಲಿ ಜಾಣತನ, ಧನಲಾಭ, ಬಂಧು ವರ್ಗದಿಂದ ಕ್ಲೇಶ, ನಿಮ್ಮ ಬಂಧುಗಳ ಬಗ್ಗೆ ಸ್ವಲ್ಪ ಹುರ್ಕೊಳ್ತಾರೆ ಇವತ್ತು. ಕುಟುಂಬದ ಸದಸ್ಯರಿಂದ ಉತ್ತಮ ಸಹಾಯ, ನಿಮ್ಮ ವ್ಯವಹಾರಗಳಲ್ಲಿ ಸ್ಥಿರತೆ. ಈ ದಿನ ಈ ಬಟ್ಟೆ ಅಂಗಡಿಗಳು ಇರ್ತಾರೆ ನೋಡಿ, ಅವರಿಗೆ ಉತ್ತಮವಾದ ವ್ಯಾಪಾರ ಆಗ್ತದೆ. ಯಾರೋ ಅದು ಸಿಂಹರಾಶಿಯಲ್ಲಿರ್ತಕ್ಕಂಥ ಬಟ್ಟೆ ಅಂಗಡಿಯವ್ರಿಗೆ ಎಲ್ರಿಗೂ ಅಲ್ಲ. ನೀವು ಶಿವಸ್ತುತಿ ಧ್ಯಾನ ಮಾಡಿ, ಪರಮೇಶ್ವರನ ಧ್ಯಾನ ಮಾಡಿ. 7 ನಿಮ್ಮ ಅದೃಷ್ಟದ ಸಂಖ್ಯೆ ಆಗಿರ್ತದೆ. ಉತ್ತರ ದಿಕ್ಕಿನಲ್ಲಿ ನಿಮ್ಮ ಇಷ್ಟು ಕಾಮಗಳು ನೆರವೇರ್ತದೆ. ಕಿತ್ತಾಳೆ ಬಣ್ಣವನ್ನು ಬಳಸಿ ನಿಮಗೆ ಬಹಳ ಒಳ್ಳೆಯದಾಗ್ತದೆ. ಅದಾದ ನಂತರ ಬರ್ತಕ್ಕಂಥದ್ದು ಕನ್ಯಾ. ಈ ಕನ್ಯಾ ರಾಶಿಯವರಿಗೆ ಸ್ನೇಹಿತರ ಸಹಯೋಗದಿಂದ ವ್ಯಾಪಾರದಲ್ಲಿ ಬಂಡವಾಳ ಹೂಡಿಕೆ. ನಿಮ್ಮ ಸ್ನೇಹಿತರು ಯಾರೋ ಹೇಳ್ತಿರ್ತಾರೆ ವ್ಯಾಪಾರ ಮಾಡಿಯಪ್ಪ ನಾನು ಬಂಡವಾಳ ಕೊಡ್ತೀನಿ ಅಂತ, ಈ ಬಂಡವಾಳ ಹೂಡಿಕೆ ಆಗ್ತದೆ. ಮನೆಯಿಂದ ವಿರೋಧ, ಮನೆಯಲ್ಲಿ ಇದರ ಬಗ್ಗೆ ವಿರೋಧ ಆಗ್ತದೆ. ಆಮೇಲೆ ಸ್ನೇಹಿತರಿಂದ ಸಮಾಧಾನ, ನಿಮ್ಮ ಸ್ನೇಹಿತರು ನಿಮ್ಮ ಮನೆಯವ್ರನ್ನ ಸಮಾಧಾನ ಪಡಿಸ್ತಾರೆ. ವಿದ್ಯಾರ್ಥಿಗಳಿಗೆ ಶುಭ ದಿನ. ಚಿನ್ನ ಬೆಳ್ಳಿ ವ್ಯಾಪಾರಿಗಳಿಗೆ ಶುಭಕರವಾದ ವ್ಯಾಪಾರ ಇರ್ತದೆ. ಕೃಷ್ಣ ಪರಮಾತ್ಮನನ್ನು ಧ್ಯಾನ ಮಾಡಿ. 4 ನಿಮ್ಮ ಅದೃಷ್ಟ ಸಂಖ್ಯೆ. ನೈಋತ್ಯ ದಿಕ್ಕಿನಲ್ಲಿ ನಿಮ್ಮ ಇಷ್ಟ ಕಾಮಗಳು ನೆರವೇರ್ತದೆ. ಹಳದಿ ಬಣ್ಣ ನಿಮ್ಮ ಅದೃಷ್ಟದ ಬಣ್ಣ ಆಗಿರ್ತದೆ. ಅದೇ ರೀತಿಯಲ್ಲಿ ಈಗ ಬರ್ತಕ್ಕಂಥದ್ದು ತುಲಾರಾಶಿ. ಈ ತುಲಾರಾಶಿಯವರಿಗೆ ಧಾರ್ಮಿಕ ಕಾರ್ಯದ ಆಸಕ್ತಿ, ಪುಣ್ಯಕ್ಷೇತ್ರದ ದರ್ಶನ ಮತ್ತು ಪುಣ್ಯಕ್ಷೇತ್ರಗಳಲ್ಲಿ ಅಭಿವೃದ್ಧಿ ಪಡಿಸ್ತಕ್ಕಂಥ ಬಗ್ಗೆ ಆಸಕ್ತಿ. ವಿದ್ಯಾರ್ಥಿಗಳಿಗೆ ಶುಭ ದಿನ. ಹೂವು ಹಣ್ಣು ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ ಶುಭ ದಿನ. ಶ್ರೀ ವಿಷ್ಣು ಸೂಕ್ತ ಪಾರಾಯಣ ಮಾಡಿ. 2 ಅದೃಷ್ಟ ಸಂಖ್ಯೆ ನಿಮಗೆ. ಅದೇ ರೀತಿಯಲ್ಲಿ ಆಗ್ನೇಯದಲ್ಲಿ ಅಗ್ನಿಮೂಲೆ ಅಂತಾರೆ ನೋಡಿ, ಅಲ್ಲಿ ಒಳ್ಳೆ ಶುಭ ಫಲ ಇದೆ. ಕೆಂಪು ಬಣ್ಣ ನಿಮ್ಮ ಅದೃಷ್ಟದ ಬಣ್ಣ ಆಗಿರ್ತದೆ. ಅದೇ ರೀತಿಯಲ್ಲಿ ಈಗ ಬರ್ತಕ್ಕಂಥವರು ವೃಶ್ಚಿಕ ರಾಶಿಯವರು. ವೃಶ್ಚಿಕ ರಾಶಿಯವರಿಗೆ ಆಹ್ಲಾದಕರವಾದ ದಿನ, ಬಂಧುಗಳಿಂದ ಸಹಾಯ, ವ್ಯಾಪಾರಸ್ಥರಿಗಂತೂ ಏನೋ ಆದಾಯದಲ್ಲಿ ಬಹಳ ಉತ್ತಮ ಲಾಭ ಬರ್ತದೆ ಆಯಿತಾ. ವೈದ್ಯ ವೃತ್ತಿ ಹಾಗೂ ಔಷಧ ವ್ಯಾಪಾರಿಗಳಿಗೆ ಅವ್ರಿಗೆ ಈ ದಿನ ಒಳ್ಳೆ ಲಾಭ ಆಗ್ತದೆ, ಒಳ್ಳೆ ವ್ಯಾಪಾರ ಆಗ್ತದೆ. ಗುರು ರಾಘವೇಂದ್ರನ ಸ್ಮರಿಸಿ. 8 ಅಂತಕ್ಕಂಥ ಅದೃಷ್ಟ ಸಂಖ್ಯೆ. ಈಶಾನ್ಯ ದಿಕ್ಕಿನಲ್ಲಿ ನಿಮ್ಮ ಕಾರ್ಯಗಳು ನೆರವೇರ್ತದೆ. ಕಪ್ಪು ಬಣ್ಣವನ್ನು ನೀವು ಧರಿಸಿ ಆದ್ಮೇಲೆ ನಿಮಗೆಲ್ಲ ಒಳ್ಳೆಯದೇ ಆಗ್ತದೆ. ಅದೇ ರೀತಿಯಲ್ಲಿ ಧನುರಾಶಿಯವರು.
ಈ ಧನುರಾಶಿಯವ್ರಿಗೆ ಇವತ್ತು ಮಂಗಳ ಕಾರ್ಯಗಳ ಚಿಂತೆ, ಮಂಗಳ ಕಾರ್ಯಗಳನ್ನು ಮಾಡ್ಬೇಕನ್ಸುತ್ತೆ. ಕುಟುಂಬದಲ್ಲಿ ಸಂತಸ, ಕುಟುಂಬದಲ್ಲಿ ಏನಾಗ್ತದೆ ಇವತ್ತು ನಿಮಗೆ ಸಂತಸ ದಿನ ಆಗಿರ್ತದೆ. ಒಳ್ಳೆಯ ಉತ್ತಮ ವಾತಾವರಣ ಆಗ್ತದೆ, ಮನೆಯಲ್ಲಿರ್ತದೆ, ಉತ್ತಮವಾದ ವಾತಾವರಣ. ವ್ಯಾಪಾರ ವಹಿವಾಟಿನಲ್ಲಿ ಅಲ್ಪವಾದ ಆದಾಯ ಆಗ್ತದೆ, ಆದಾಯ ಕಡಿಮೆ ಆಗ್ತದೆ. ಈ ಪೂಜಾ ದ್ರವ್ಯಗಳು ಮಾರ್ತಾರೆ ನೋಡಿ, ಅವರಿಗೆ ಈ ಹೋಮ ದ್ರವ್ಯಗಳು ಮಾರ್ತಾರೆ ಅಂಥವ್ರಿಗೆ ಇವತ್ತಿನ ವ್ಯಾಪಾರದಲ್ಲಿ ಉತ್ತಮ ಪ್ರಗತಿ ಇರ್ತದೆ. ದತ್ತಾತ್ರೇಯನ ಧ್ಯಾನ ಮಾಡಬೇಕು, ತ್ರಿಮೂರ್ತಿ ರೂಪ ದತ್ತಾತ್ರೇಯ ಅಂತೇಳಿ ಆತನ ಪ್ರಾರ್ಥನೆ ಮಾಡಬೇಕು. 2 ನಿಮ್ಮ ಅದೃಷ್ಟ ಸಂಖ್ಯೆ ಆಗಿರ್ತಕ್ಕಂಥದ್ದು. ನಿಮಗೆ ಆಗ್ನೇಯ ದಿಕ್ಕಿನಲ್ಲಿ ಉತ್ತಮ ಫಲಗಳಿವೆ. ಕೆಂಪು ಬಣ್ಣವನ್ನು ಧರಿಸಿ ಈ ದಿನ ನಿಮಗೆ ಒಳ್ಳೆಯದಾಗ್ತದೆ. ಈಗ ಬರ್ತಕ್ಕಂಥವರು ಮಕರ ರಾಶಿಯವರು. ಮಕರ ರಾಶಿಯವರಿಗೆ ಮಕ್ಕಳಿಂದ ಸಂತಸ, ಎಲ್ಲೋ ಹೋಗಿರ್ತಕ್ಕಂಥ ಮಕ್ಕಳು ಬಂದಿರತಕ್ಕಂಥದ್ದು, ಸ್ಕೂಲ್ಗಳಿಗೆ ರಜಾಗೆ ಬಂದಿರ್ತಕ್ಕಂಥ ಮಕ್ಕಳು, ಅವರೆಲ್ಲರಿಂದ ನಿಮಗೆ ಭಾರಿ ಒಳ್ಳೆಯ ಸಂತಸ ವಾತಾವರಣ ಸಿಕ್ಕೋಗ್ತದೆ ಇವತ್ತು. ಔದ್ಯೋಗಿಕ ಪ್ರಗತಿ, ನಿಮ್ಮ ವೃತ್ತಿಯಲ್ಲಿ ಕೂಡ ಪ್ರಗತಿ ಆಗ್ತದೆ. ಈ ಜಾನುವಾರುಗಳು ವ್ಯಾಪಾರ ಮಾಡ್ತಾರೆ, ಹಸುಗಳು, ಸೀಮೆ ಹಸುಗಳು, ಎಮ್ಮೆಗಳು, ಕುರಿಗಳು, ಮೇಕೆಗಳು ವ್ಯಾಪಾರ ಮಾಡ್ತಾರೆ ನೋಡಿ, ಇವತ್ತೇನೋ ಅವರಿಗೆ ಭಾರಿ ಶುಭ ಸಮಯ, ಇವರಿಗೆ ಬಹಳ ಒಳ್ಳೆಯ ವ್ಯಾಪಾರ ಆಗ್ತದೆ, ಉತ್ತಮ ಧನಲಾಭ. ನೀವೇನಪ್ಪ ಮಾಡಬೇಕಂದ್ರೆ ವೀರಾಂಜನೇಯಂ ಪ್ರಸನ್ನಾಂಜನೇಯಂ ಅಂಥೇಳಿ ಆಂಜನೇಯ ಸ್ವಾಮಿನ ಧ್ಯಾನ ಮಾಡಿ, ನಿಮಗೆ ಇಷ್ಟಕಾಮಗಳು ನೆರವೇರ್ತದೆ, ಇನ್ನೂ ಒಳ್ಳೆಯ ಫಲಗಳು ಸಿಗ್ತದೆ. 4 ನಿಮ್ಮ ಅದೃಷ್ಟ ಸಂಖ್ಯೆ ಆಗಿರ್ತದೆ. ಆದ್ಮೇಲೆ ನೈಋತ್ಯ ದಿಕ್ಕಿನಲ್ಲಿ ನಿಮ್ಮ ಇಷ್ಟಕಾಮಗಳು ನೆರವೇರ್ತದೆ. ಹಳದಿ ಬಣ್ಣ ನಿಮ್ಮ ಸ್ವೀಕೃತವಾಗಿರ್ತಕ್ಕಂತಹ ಉತ್ತಮ ಫಲ ಕೊಡ್ತಕ್ಕಂಥ ಬಣ್ಣ ಆಗಿರ್ತದೆ. ಈಗ ಬರ್ತಕ್ಕಂಥವರು ಕುಂಭರಾಶಿಯವರು. ಕುಂಭರಾಶಿಯವರಿಗೆ ದೈನಂದಿನ ವ್ಯವಹಾರಗಳಲ್ಲಿ ವ್ಯತ್ಯಯ, ಇವತ್ತು ದಿನವೇ ಒಂಥರ ಕೆಟ್ಟದಾಗಿ ಸ್ಟಾರ್ಟ್ ಆಗ್ತದೆ, ಆಯಿತಾ. ಅದಲ್ಲದೆ ವ್ಯಾಪಾರದಲ್ಲಿ ಕಡಿಮೆ ಲಾಭ, ಅದೇ ರೀತಿಗೆ ವಿರಿತಾ ತಿರುಗಾಟ, ಬಂಧು ಬಾಂಧವರೊಡನೆ ಮಾತುಕತೆ, ಅಲ್ಪ ಫಲಗಳು, ಹೆಚ್ಚಿನ ಕೆಲಸ. ಈ ದಿನ ನೀವು ನವಗ್ರಹಗಳ ಧ್ಯಾನ ಮಾಡಿ, ಯಾಕಂದರೆ ನಿಮಗೆ ಗ್ರಹಗತಿ ಇವತ್ತಿನ ದಿನ ಚೆನ್ನಾಗಿಲ್ಲ, ಆದ್ದರಿಂದ ಪರ ಹುಷಾರಾಗಿರಿ. ನಮ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮೋ ನಮಃ ಅಂತ ನವಗ್ರಹಗಳ ಧ್ಯಾನ ಮಾಡಿ. ಸಾಧ್ಯವಾದರೆ ನವಗ್ರಹಗಳಿಗೊಂದು ಪ್ರದಕ್ಷಿಣೆ ಹಾಕಿ. 3 ನಿಮ್ಮ ಅದೃಷ್ಟದ ಸಂಖ್ಯೆ, ದಕ್ಷಿಣ ದಿಕ್ಕು ನಿಮ್ಮ ಅದೃಷ್ಟದ ದಿಕ್ಕು, ನೀಲಿ ಬಣ್ಣ ನಿಮ್ಮ ಉತ್ತಮ ಲಾಭದ ಚಿಹ್ನೆ ಆಗಿರುತ್ತೆ ಆತ್ಮೀಯರೇ. ಅದಾದ ನಂತರ ಬರ್ತಕ್ಕಂಥವರು ಮೀನರಾಶಿಯವರು. ಈ ಮೀನರಾಶಿಯವರಿಗೆ ಏನು ಆಸ್ತಿ ಖರೀದಿ ಚಿಂತನೆ, ಇವತ್ತು ಏನಾದರೂ ಆಸ್ತಿ ಮಾಡಬೇಕಪ್ಪ ಅಂತಕ್ಕಂಥದ್ದು ಮನಸ್ಸಿನಲ್ಲಿ ಬರ್ತದೆ. ಬಂದ ತಕ್ಷಣ ಸ್ನೇಹಿತರಿಗೆ ಹೇಳ್ತೀರಿ, ಸ್ನೇಹಿತರಿಂದ ಉತ್ತಮವಾದ ಸಲಹೆಗಳು ಸಿಗ್ತದೆ, ಬಂಧುಗಳಿಂದ ಆಶ್ವಾಸನೆಗಳು ಕೂಡ ಸಿಗ್ತದೆ. ಆದರೂ ಸಹ ಈ ಬಗ್ಗೆ ವೃಥಾ ತಿರುಗಾಟ ಮಾಡ್ತೀರಿ, ಗೃಹದಲ್ಲಿ ಅಶಾಂತಿ ಬರ್ತದೆ. ಈ ದಿನ ನೀವು ನಾಗದೇವತೆಗಳ ಧ್ಯಾನ ಮಾಡಿ. ನಾಗರ ಕಲ್ಲರ್ಗೆ ಹೋಗಿ ನಾಗರ ರಚ್ಚೆಗೆ ಹೋಗ್ಬಿಟ್ಟು ಆ ನಾಗದೇವತೆಗೆ 3 ಪ್ರದಕ್ಷಿಣೆ ಹಾಕಿ ನಮಸ್ಕಾರ ಮಾಡ್ಕೊಳ್ಳಿ, ನಮಸ್ಕಾರ ಮಾಡ್ಕೊಳ್ಳಿ. ಆದ್ಮೇಲೆ 4 ಅಂತಕ್ಕಂಥದ್ದು ಇದರಿಂದ ನಿಮ್ಮ ಅದೃಷ್ಟದ ಸಂಖ್ಯೆ ಆಗಿರ್ತದೆ. ನೈಋತ್ಯ ದಿಕ್ಕಿನಲ್ಲಿ ನಿಮ್ಮ ಇಷ್ಟ ಕಾಮಗಳು ನೆರವೇರ್ತದೆ. ಅದೇ ರೀತಿಯಲ್ಲಿ ಹಳದಿ ಬಣ್ಣ ಅಂತಕ್ಕಂಥದ್ದು ನಿಮ್ಮ ಅದೃಷ್ಟದ ಬಣ್ಣ ಆಗಿರುತ್ತೆ. ಆದ್ಮೇಲೆ ಇದು ದ್ವಾದಶ ರಾಶಿಗಳ ಗೋಚಾರ ಫಲ. ಈ ದಿನ ಶರನ್ನವರಾತ್ರಿಯ 4ನೇ ದಿನ ಕೂಷ್ಮಾಂಡ ದೇವಿಯನ್ನು ಪ್ರಾರ್ಥಿಸಬೇಕು. ನೀವು ಪ್ರಾರ್ಥಿಸಬೇಕಾದ್ರೆ ಮನೆಗೆ ವಸ್ತ್ರ ಸಂಹಿತೆ ಇದೆ. ಮನೆಗೆ ಕಡು ನೀಲಿ ಬಣ್ಣದ ಒಂದು ವಸ್ತ್ರ ಹಾಕಬೇಕು. ಅದೇ ರೀತಿಯಲ್ಲಿ ಮಾಲ್ಪುವ ಅಂತಕ್ಕಂಥ ಒಂದು ಭಕ್ಷ್ಯವನ್ನು ಮಾಡಿ ಅಯ್ಯಮ್ಮನಿಗೆ ನಿವೇದನೆ ಮಾಡಿ. ಇದೆಲ್ಲ ಪಂಚಫಲಗಳು ಕೊಡೋದು, ತೆಂಗಿನಕಾಯಿ ಇವೆಲ್ಲ ಇರ್ತದೆ. ಅದ್ರ ಜೊತೆಯಲ್ಲಿ ನಿಮಗೆ ಒಂದು ವಿಷಯ ಹೇಳಬೇಕಾಗಿತ್ತೇನಪ್ಪ ಅಂದರೆ, ನೀವು ಈ ನವರಾತ್ರಿಯ ನವದೇವತೆಗಳಿಗೆ ಪೂಜೆ ಮಾಡುವಾಗ ಯಾವುದೇ ಕಾರಣಕ್ಕೂ ಒಣಗಿರತಕ್ಕಂಥ ಒಣಕೊಬ್ಬರಿನ ನೈವೇದ್ಯ ಮಾಡಬಾರ್ದು. ಖಾಲಿ ಒಣಕೊಬ್ಬರಿನ ಇಟ್ಟು ನೈವೇದ್ಯ ಮಾಡಬಾರ್ದು. ಚೆನ್ನಾಗಿ ತಿಳ್ಕೊಳ್ಳಿ. ಅದರಿಂದ ಕೆಟ್ಟ ಫಲಗಳು ಬರ್ತದೆ. ನೀವು ಪಂಚಫಲಗಳು ಇಡ್ಬೋದು, ಡ್ರೈ ಫ್ರೂಟ್ಸ್ ಎಲ್ಲ ಇಡ್ಬೋದು. ಏನು ಎಲ್ಲ ರೀತಿ ಮುಖ್ಯ ನೈವೇದ್ಯ ಆದಮೇಲೆ ಬೇಕಾದ ನೈವೇದ್ಯಗಳು ಇಡ್ಬೋದು, ಅದೇ ಅಷ್ಟೇ ಅಂತೇನಿಲ್ಲ. ಪಂಚಫಲಗಳು ಇಡ್ಬೋದು, ಡ್ರೈ ಫ್ರೂಟ್ಸು ಇಡ್ಬೋದು. ಆದರೆ ಮುಖ್ಯವಾಗಿ ನೀವು ಅವ್ರಿಗೆ ಇಷ್ಟವಾಗಿರ್ತಕ್ಕಂಥ ತಿಂಡಿ ಇಡ್ತಕ್ಕಂಥದ್ದು, ನಿನ್ನೆ ಯಾವ್ದು ಇಟ್ರಿ, ಅಯ್ಯೋ ನಾಳೆ ಯಾವ್ದು ಇಟ್ರಿ, ಅದು ಮುಖ್ಯ ತಿಂಡಿಯನ್ನು ಮಾಡಿ ಜೊತೆಗೆ ಇವೆಲ್ಲ ಮಾಡಬೇಕು. ಅದೇ ರೀತಿಯಲ್ಲಿ ನಿಮಗೆ ಈ ಒಂದು ಕೂಷ್ಮಾಂಡ ದೇವಿಯ ಪೂಜೆಯಿಂದ ಎಲ್ಲ ನಿಮ್ಮ ಇಷ್ಟ ಕಾಮ್ಯಗಳು ನೆರವೇರಲಿ, ನಿಮ್ಮ ಕುಟುಂಬದಲ್ಲಿ ಶಾಂತ ಪರಿಸ್ಥಿತಿ ಇರಲಿ ಆ ತಾಯಿಯಿಂದ, ಮತ್ತು ನಿಮ್ಮ ಕುಟುಂಬದಲ್ಲಿ ಧನಧಾನ್ಯ ಅಭಿವೃದ್ಧಿ ಆಗಲಿ, ನಿಮಗೆಲ್ಲರಿಗೂ ಶುಭವಾಗಲಿ ಅಂತ ಹೇಳ್ತೀನಿ. ಆದ್ಮೇಲೆ ಈಗ ನಾನು ಹೇಳಿರ್ತಕ್ಕಂಥ ದ್ವಾದಶ ರಾಶಿಗಳ ಗೋಚಾರ ಫಲ, ದಿನ ಭವಿಷ್ಯ, ಪಂಚಾಂಗ ಹಾಗೂ ಕೂಷ್ಮಾಂಡ ದೇವಿಯ ಒಂದು ವಿಷಯ ತಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಇದನ್ನು ಶೇರ್ ಮಾಡಿ, ಹಾಗೆ ನಮ್ಮ ಸಂಸ್ಥೆಯ ಬೆಳವಣಿಗೆಗೋಸ್ಕರ ಇದನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಆತ್ಮೀಯರೇ, ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಉತ್ತಮವಾಗಿರ್ತಕ್ಕಂತಹ ಒಂದು ಕಾರ್ಯಕ್ರಮಗಳನ್ನು ಕೊಡಬೇಕು ಅಂತ ನಾವು ಎಲ್ಲ ರೆಡಿ ಮಾಡ್ತಾಯಿದ್ದೀವಿ. ನಮ್ಮ ಎಡಿಟರ್ಸು, ನಮ್ಮ ಡೈರೆಕ್ಟರ್ಸ್ ಎಲ್ಲನೂ ರೆಡಿ ಮಾಡ್ತಾಯಿದ್ದಾರೆ. ಏನೋ ನಿಮಗೆ ಈ ನವರಾತ್ರಿ ಕಳೆದ ನಂತರ ಏನು ನರಕ ಚತುರ್ದಶಿ, ಬಲಿಪಾಡ್ಯಮಿ, ಲಕ್ಷ್ಮೀ ಅಮಾವಾಸ್ಯೆ ಅಂತಕ್ಕಂಥ ಮುಖ್ಯ ಹಬ್ಬಗಳ ಬಗ್ಗೆ ಹೇಳ್ತಕ್ಕಂಥದ್ದು. ಅದೇ ರೀತಿಯಲ್ಲಿ ಯಾವುದಾದ್ರೂ ನಿಮಗೆ ದೋಷಗಳಿದ್ದಾವಾಗ ಯಾವ ದೇವಸ್ಥಾನಕ್ಕೆ ಹೋದರೆ ಸರಿ ಹೋಗುತ್ತದೆ, ಹತ್ತಿರದಲ್ಲಿ ನೀವು ಹೋಗಿ ಬರ್ತಕ್ಕಂಥ ಜಾಗಗಳು ಯಾವುದೇ ಅವುಗಳ ಬಗ್ಗೆ ತಿಳುವಳಿಕೆ ಕೊಡ್ತಕ್ಕಂಥದ್ದು. ಅದರಲ್ಲಿ ಭಾಗವತದಲ್ಲಿ ಗ್ರಹ ದೋಷಗಳಿಗೆ ಹೋಗಿ ಏನು ಮಾಡಿದ್ರಪ್ಪ ನಮ್ಮ ಹಿಂದಿನ ಹಿರಿಯರು ಅಂತಕ್ಕಂಥದ್ದನ್ನು ತಿಳಿ ಹೇಳ್ತಕ್ಕಂಥ ವಿಷಯಗಳನ್ನು ತಿಳಿಸ್ತೇವೆ. ನೀವೆಲ್ಲ ಸಹಕರಿಸಿ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.